ನಾಲ್ಕು ತುಳುಕು ಮಾತು ಅಂತಾರಲ್ಲ, ಆ ಥರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಷ್ಟ ಇರೋರು ಯಾರಾದ್ರೂ ರೇಖಿ ಕಲಿಬೇಕು ಅಂತ ಅನ್ನೋರು, ನಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂದು ನಂಬರ್ ಇರುತ್ತೆ, ಬೇಕಾದರೆ ಕಾಲ್ ಮಾಡಿದ್ರೆ ಇಲ್ಲಿ ನನ್ನ ಮನೆ ಹತ್ರನೇ ನಮ್ಮ ಗುರುಗಳು ಬರ್ತಿದ್ದಾರೆ, ಪ್ರಶಾಂತ್ ಗುರುಗಳು ಅಂತ ಅಂದ್ಬಿಟ್ಟು ಬರ್ತಿದ್ದಾರೆ. ಇಲ್ಲಿ ದೀಕ್ಷೆನೂ ಸಹ ಕೊಡ್ತಾರೆ. ನಾನು ದೀಕ್ಷೆ ತಗೊಳ್ರಿ ಅಂತ ಪ್ರಮೋಟ್ ಮಾಡೋಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿಲ್ಲ. ನಮ್ಮ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಆರೋಗ್ಯನ ಸುಧಾರಿಸ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಜನಗಳು ಸಣ್ಣ ಪುಟ್ಟದಕ್ಕೆಲ್ಲ ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಈ ಒಳಗೊಳಗೆ ನೋಡ್ತಾ ಇದ್ದರೆ ಸಣ್ಣ ಒಂದು 25-30 ವರ್ಷದ ಲೇಡೀಸ್ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಎಲ್ಲರಿಗೂ ಏನೇನೋ ಸಮಸ್ಯೆಗಳಿದ್ದಾವೆ. ಅದನ್ನು ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ಕೆಲವರೆಲ್ಲ ಹಾಗೆ ಹೇಳ್ತಾರೆ, ಅದನ್ನು ಹೆಂಗೆ ಹೇಳ್ಕೊಳ್ಳೋದು, ಈ ಥರ ಸಮಸ್ಯೆ ಇದೆ ಅಂತಲೇ ಹೇಳ್ತಾರೆ, ಮಾತಾಡ್ತಾರೆ. ನಾನು ಎಲ್ಲನ ಹೊರಗಡೆ ಹೋದಾಗ ಏನು ಮುಗ್ಧತೆಯಿಂದ ಸುಮ್ಮನೆ ಸೈಲೆಂಟಾಗಿ ಇರಲ್ಲ. ಅಕಸ್ಮಾತ್ ಅವ್ರು ಏನಾನ ಮಾತಾಡ್ತಾ ಇದ್ದರೆ ಹಂಗಂದ್ಬಿಟ್ಟು ನಾನು ಕೆಣಿಕಂದೇನು ಹೋಗಲ್ಲ. ಅವ್ರು ಮಾತಾಡ್ತಾ ಇದ್ದಾಗ ಹಿಂಗೆ ಮಾತಾಡುವಾಗ ಇಷ್ಟೊಂದು ಸಮಸ್ಯೆ ಇದೆಯಲ್ಲ ಹೆಣ್ಮಕ್ಳಿಗೆ, ಜನಕ್ಕೆ ಅಂತ ಅನಿಸುತ್ತೆ. ಆದರೆ ಎಷ್ಟೋ ಜನಕ್ಕೆ ರೇಖಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ರೇಖಿ ವರ್ಕ್ ಆಗ್ತಿದೆಯಾ ಅಂತಲೂ ಗೊತ್ತಾಗಲ್ಲ, ರೇಖಿ ಎಲ್ಲ ಸುಳ್ಳು ಅನ್ನೋದೇ ಅಂದ್ಕೊಂಡಿರ್ತಾರೆ ಜನಗಳು. ಅದಕ್ಕೆ ಯಾರೊಂದೂ ನಾನು ಏನು ಹೇಳೋದು ಅಂದರೆ, ರೇಖಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಅದಕ್ಕೆ ನಾನು ಅನುಭವಿಸಿ ನಾನು ಏನೊಂದು ವಿಡಿಯೋದಲ್ಲೂ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ. ನಾನು ಬೇರೆಯವ್ರದನ್ನು ಅವ್ರ ಮಾತು ಇವ್ರ ಮಾತನ್ನು ಕೇಳ್ಕೊಂಡು ನಾನು ಸುಳ್ಳು ಪಳ್ಳನ್ನು ನಾನು ವಿಡಿಯೋ ಮಾಡೋದಿಲ್ಲ. ನಾನು ಅನುಭವಿಸಿದ್ದೀನಿ, ಆ ರೇಖೆಯಿಂದ ನಾನು ಅನುಭವನ ಪಡೆದಿದ್ದೀನಿ. ಅದರಿಂದ ಅನುಭವನೂ ಆಗಿದೆ, ನನಗಿಂದ ಅನುಕೂಲನೂ ಆಗಿದೆ. ಹಂಗಾಗಿ ನಾನು ರೇಖಿ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ಬೇಕಾದ ಮೇಯ್ನ್ ಗುಟ್ಟು ಅಂತಂದ್ರೇ ರೇಖಿನೇ. ಇದಕ್ಕೆ ಮದ್ದಿಲ್ಲ, ಚಿಕಿತ್ಸೆ ಇಲ್ಲ. ನಿಮ್ಮ ಅಮೂಲ್ಯವಾದ ಸಮಯವನ್ನು 1 ಅವರ್ ನಿಮಗೆ ಅಂತ ರೇಖಿ. ಬೇರೆ ಎಲ್ಲ ಕೆಲಸದಲ್ಲೂ ನಿಮ್ದು ಎಲ್ಲ ಟೈಮನ್ನು ವ್ಯರ್ಥನೆ. ಮನೆ ಕೆಲಸ ಮಾಡ್ತೀರಾ, ಸಂಸಾರಕ್ಕಾಗತ್ತೆ ಹಂಗಂದ್ಬಿಟ್ಟು ಸಂಸಾರನ ದ್ವೇಷಿಸಿರಿ ಅಂತ ನಾನು ಹೇಳ್ತಾ ಇಲ್ಲ. ಸಂಸಾರನೇ ಮೇಯ್ನು, ಸಂಸಾರನೇ ಲೋಕ ಕಲ್ಯಾಣ. ಅದರಲ್ಲಿ ಇದ್ಕೊಂಡು ಸಾಧನೆ ಮಾಡಬೇಕಾದಂಥ ವಿದ್ಯೆ ಅಂದರೆ ರೇಖಿ. ಕೆಲವರು ಏನು ಹೇಳ್ತಾರೆ ಅಂದರೆ, ದೀಕ್ಷೆ ತಗೋಬಿಟ್ರೆ ನೀವು ಸಪ್ರೇಟಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು, ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಈ ಭಯ ಭೀತರನ್ನ ಮಾಡ್ತಾರೆ. ಅದೆಲ್ಲ ಏನೂ ಇಲ್ಲ. ಅವರವರ ಅದನ್ನು ರೇಖಿ ಒಳಗಡೆ ಇಳಿದಾಗ ಕೆಲವೊಂದೊಂದು ಸಿದ್ಧತೆನ ಆ ಅನುಭವಕ್ಕೆ ಕೊಡುತ್ತೆ. ನಾವಾಗಿದ್ದು ನಾವೇನು ಹುಟ್ಟಿಸ್ಕೋಬೇಕಾಗಿಲ್ಲ, ನಾವಾಗಿದ್ದು ನಾವೇನೂ ಕಟ್ಟುಪಾಡುಗಳನ್ನು ಮಾಡ್ಕೋಬೇಕಾಗಿಲ್ಲ. ಅದೇ ಯಾವುದನ್ನು ನಿಮಗೆ ಬೇಕು, ಯಾವುದು ನಿಮಗೆ ಬೇಡ ಅಂತ ಆರಿಸಿಕೊಡುತ್ತೆ. ಅದೇ ಥರ ಜೀವನನ ನಡ್ಸ್ಕೊಂಡು ಹೋದರೆ ಸಾಕು. ಸಂಸಾರದಲ್ಲಿ ಇರುವಂಥವ್ರಿಗೆ ರೇಖಿ ಪಾತಿಗೆ ಒಳಗಾದರೆ ಪ್ರತಿಯೊಂದು ಮನೆಯಲ್ಲೂ ಒಬ್ಬರು ರೇಖಿನ ಮಾಡಿದಾಗ, ಪ್ರತಿ ದಿವಸ ಮಾಡುವಾಗ ಆ ಶಕ್ತಿ ಇಡೀ ಮನೆಗೆ ಹರಡಿದಾಗ ಆ ಕುಟುಂಬದ ಸದಸ್ಯರೆಲ್ಲ ಆರೋಗ್ಯದಿಂದ ಇರ್ತಾರೆ. ಒಂದು ಕಿಡ್ನಿ ಸಮಸ್ಯೆ ಆಗ್ಬೋದು, ಲಿವರ್ ಸಮಸ್ಯೆ ಆಗಿರ್ಬೋದು, ಮತ್ತು ಅನೇಕ ಸಮಸ್ಯೆಗಳು, ಅದನ್ನೆಲ್ಲವನ್ನು ಸಹ ದೀರ್ಘದಿಂದ ಒಂದೇ ದಿನಕ್ಕೆ ಆಗೋಗ್ಬಿಡೋದಿಲ್ಲ. ಇವಾಗ ಮಾತ್ರೆ ನುಂಗಬೇಕು ಅಂತ ಅಂದ್ರೂ 3 ತಿಂಗಳು ತೊಗೊಳ್ರಿ, 15 ದಿವಸ ತೊಗೊಳ್ರಿ ಅಂತ ಹೇಳ್ತಾರೆ. ಆದರೆ ರೇಖಿನಲ್ಲಿ ನೀವು ಫಸ್ಟು ದೀಕ್ಷೆ ತಗೊಂಡು 21 ದಿನ ನೀವು ಸಾಧನೆ ಮಾಡಿದಾಗೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಂಗೆ ಮಾಡ್ಕೊತ ಮಾಡ್ಕೊತ ಹೋದರೆ ದಿನಕ್ಕೆ 1 ಅವರು ನಾವು ಜನ್ಮ ಪರ್ಯಂತ ದಿನಕ್ಕೆ 1 ಅವರು ನಾವು ರೇಖಿಗೆ ಅಂತ ಇಟ್ಕೊಂಡು ಹೋದಾಗ ನಿಮ್ಮ ಹೆಲ್ತನ್ನ ಅದು ಕಾಯುತ್ತೆ. ನೀವು 1 ಅವರು ನೀವು ರೇಖಿನ ನೀವು ರಕ್ಷಣೆ ಮಾಡಿದ್ರೆ ಅದು ನಿಮ್ಮನ್ನು ಇಡೀ ಜೀವನ ರಕ್ಷತೆ ಮಾಡುತ್ತೆ. ರೇಖಿ ಎಲ್ಲ ಥರದ ಆರೋಗ್ಯ ಆಗಿರ್ಬೋದು, ನಿಮ್ಮ ಮನಸ್ಥಿತಿ ಆಗ್ಬೋದು, ನಿಮ್ಮನ್ನು ಗಟ್ಟಿ ಮಾಡುತ್ತೆ. ನೀವು ಅಯ್ಯೋ ಅವ್ರೇನು ಅಂದ್ಬಿಡ್ತಾರೋ ಇವ್ರೇನು ಅಂದ್ಬಿಡ್ತಾರೋ ಅನ್ನೋ ಮನೋಭಾವನೆನ ತೊಳೀತದೆ. ನಿಮ್ಮ ತನನ ನಿಮಗೆ ಕೊಡಿಸುತ್ತೆ, ಅದು ನಿಮ್ಮ ಆರೋಗ್ಯನ ಸುಧಾರಿಸುತ್ತೆ. ನಿಮ್ಮ ಮನೆ, ನಿಮ್ಮ ಮನಸ್ಸು ಚೆನ್ನಾಗಿರ್ಬೇಕು ಅಂತಂದರೆ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ಹೆಣ್ಣು ಮಕ್ಕಳೇ ತಗೋಬೇಕು ಅಂತ ಏನೂ ಇಲ್ಲ, ಗಂಡು ಮಕ್ಕಳು ಅದ್ರ ಬಗ್ಗೆ ಇಚ್ಛೆ ಇರೋರು ತಗೋಬೋದು. ಯಾವತ್ತೂ ಈ ರೇಖಿ ಅಂದರೆ ದಯವಿಟ್ಟು ಯಾರು ತಿರಸ್ಕಾರ ಮಾಡಬಾರ್ದು, ಅದನ್ನು ಸ್ವೀಕಾರ ಮಾಡಬೇಕು. ಇಷ್ಟ ಇದ್ದವರು ತಗೋಬೋದು, ಇಲ್ಲಾಂದರೆ ಇರಬಹುದು. ಆದರೆ ಅದನ್ನು ತಿರಸ್ಕಾರ ಯಾರೂ ಮಾಡಬಾರ್ದು. ಅದನ್ನು ನಾವೇನು ಅದು ಒಂದು ದೊಡ್ಡ ಇದು ಅಂತ ಅಂದ್ಕೊಳ್ಬಾರ್ದು. ಬ್ರಹ್ಮಾಂಡ ಯಾರು ತಿರಸ್ಕಾರ ಮಾಡಿ ಬದುಕೋಕ್ಕೆ ಆಗೋದಿಲ್ಲ. ಇವಾಗ ಪಂಚಭೂತಗಳನ್ನು ಯಾರು ತಿರಸ್ಕಾರ ಮಾಡಿ ಬದುಕಿದ್ದಾರೆ? ಗಾಳಿ, ನೀರು, ಬೆಂಕಿ ಇವೆಲ್ಲ ಬೇಕೇ ಬೇಕಲ್ವಾ? ಭೂಮಿ, ಆಕಾಶ ಇವೆಲ್ಲ ಬೇಕೇ ಬೇಕು. ಹಂಗಾಗಿ ಪಂಚಭೂತನ ಯಾರು ಅದರ ಅನುಕೂಲ ತಗೊಳ್ತಾರೆ ಅದನ್ನು ಅವರು ಪ್ರತಿಯೊಬ್ಬರೂ ರೇಖಿ ಪಾತಿಗೆ ಒಳಗಾದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಾನು ರೇಖಿ ಬಗ್ಗೆ ಮಾತಾಡೋಕೆ ಹೋದರೆ 1 ಅವರ್ ಆದ್ರೂ ನಾನು ಮುಗಿಯೋದಿಲ್ಲ. ನಾನು ಇಷ್ಟು ಮಾತ್ರ ಪ್ರತಿಯೊಬ್ಬರು ರೇಖಿ ತೊಗೊಳ್ಳಿ, ನಿಮ್ಮ ನಿಮ್ಮ ಆರೋಗ್ಯನ ನಿಮ್ಮ ಮನಸ್ಥಿತಿನ ಸುಧಾರಿಸ್ಕೊಳ್ರಿ. ಇವಾಗಂತೂ ತುಂಬ ಸಣ್ಣ ಪುಟ್ಟವ್ರಿಗೆಲ್ಲ ಕಾಯಿಲೆಗಳು ಅದು ಇದು ಬರುತ್ತೆ. ನೀವು ಮಾಡ್ತಾ ಮಾಡ್ತಾ ನಿಮ್ಗೆ ಯಾವ ಕಾಯಿಲೆ ಕಸಲೆ ಏನೂ ಇರೋದಿಲ್ಲ, ನಿಮ್ಮ ಸಮಸ್ಯೆಗಳು ದೂರ ಆಗ್ತವೆ. ದಿನನಿತ್ಯ ನೀವು ನಿಮ್ಮನ್ನು ಸ್ವಯಂ ಚಿಕಿತ್ಸೆ ಮಾಡ್ಕೊಂಡಂಗೆ ನಿಮ್ಮ ಮನೆಯವ್ರಿಗೆಲ್ಲ ಚಿಕಿತ್ಸೆ ಆಗುತ್ತೆ. ಅದು ರೇಖಿನ ತಗೊಳ್ಳಿ, ರೇಖಿನ ಉಳಿಸಿ, ರೇಖಿನ ಬೆಳೆಸಿ. ನಿಮಗೆ ರೇಖಿ ಬೇಕು ಅಂತ ಅನಿಸಿದ್ರೆ, ಅಕಸ್ಮಾತ್ ನನ್ನ ವಿಡಿಯೋ ನೋಡುವಾಗ ನಿಮಗೆ ಬೇಕು ಅನಿಸಿದ್ರೆ ನಂದು ಫೋನ್ ನಂಬರ್ ಇದೆ, ಫೋನ್ ಮಾಡಿ. ನನ್ನ ಮನೆ ಹತ್ರನೇ ಬಂದು ಕೊಡ್ತಾರೆ. ಆದರೆ ನನ್ನ ಹತ್ರನೇ ಬಂದು ತೊಗೊಳ್ರಿ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಕಡೆ ನಾನು ರೇಖಿ ಮಾಸ್ಟರ್ಸ್ಗಳಿದ್ದಾರೆ. ಎಲ್ಲಾದರೂ ಸರಿನೇ ಹೋಗಿ ರೇಖಿ ತಗೊಳ್ಳಿ. ನಿಮ್ಮ ನಿಮ್ಮ ಜೀವನನ, ನಿಮ್ಮ ನಿಮ್ಮ ಆರೋಗ್ಯನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವೆಲ್ಲರೂ ತುಂಬ ಚೆನ್ನಾಗಿ ಸುಖ ಸಂತೋಷದಿಂದ ಇರಬೇಕು ಅನ್ನೋದೇ ನನ್ನ ಆಸೆ. ಎಲ್ಲಿ ಬೇಕಾದರೂ ತಗೊಳ್ಳಿ, ಸಿಗ್ತಾರೆ. ರೇಖಿ ಗ್ರ್ಯಾಂಡ್ ಮಾಸ್ಟರ್ಗಳು ತುಂಬ ಇದ್ದಾರೆ, ತಗೊಳ್ಳಿ. ನಿಮಗೆ ಸಿಗಲಿಲ್ಲ ಅಂದಾಗ ನನಗೆ ಫೋನ್ ಮಾಡಿದ್ರೆ ನನ್ನ ಮನೆ ಹತ್ರನೂ ನಮ್ಮ ಗುರುಗಳು ಬಂದು ಕೊಡ್ತಾರೆ. ಖಂಡಿತ ನಾನು ಅದಕ್ಕೇನು ಇದು ಮಾಡೋದಿಲ್ಲ, ಬೇಕಾದರೆ ತೊಗೋಬೋದು ಬಂದು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.